ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಪಾಪ ಇವಳು ತುಂಬಾ ಕೋಪ ಬಂದ್ಬಿಟ್ಟಿರುತ್ತೆ. ತನ್ಮಯ್ ರೂಮಿಗೆ ಬೇಜಾರು ಮಾಡ್ಕೊಂಡು ಹೋಗಿರ್ತಾನೆ. ಆಗ ಇವಳು ಇವಳು ಅವಳು ಸುನಂದನ ನೋಡಿ ಕೋಪ ಮಾಡ್ಕೋತಾ ಇರ್ತಾಳೆ, ಸುನಂದ ಕುಸುಮನ ನೋಡಿ ಕೋಪ ಮಾಡ್ಕೋತಾ ಇರ್ತಾಳೆ. ಅಜ್ಜಿ ಯಾಕಜ್ಜಿ ಯಾಕಜ್ಜಿ ಹೀಗೆಲ್ಲ ಆಗ್ತಾ ಇದೆ, ನನಗೆ ಅವ್ರು ಫೋನ್ ಮಾಡಿರ್ತೀನಿ ಅಂತ ಬ ಫೋನ್ ಮಾಡಿ ಬರ್ತೀನಿ ಅಂತ ಹೇಳಿದ್ರಲ್ವ, ಅದಕ್ಕೆ ನಾನು ಕೇಳಿದ್ದು ಅಂತ ಹೇಳಿ ತನ್ಮಯ್ ಕುಸುಮ ಜೊತೆ ರೂಮಲ್ಲಿ ಮಾತಾಡ್ತಾ ಇರ್ತಾನೆ. ಏ ಭಾಗ್ಯ, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಬಾರೆ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ, ಅಮ್ಮ ಏನಮ್ಮ ಯಾಕಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಮ್ಮ ಚಿಕ್ಕ ಹುಡುಗ ಅಮ್ಮ, ಅವನ ಹತ್ರ ಯಾಕಮ್ಮ ಹೀಗೆಲ್ಲ ನಡ್ಕೊಳ್ಳೋದಕ್ಕೆ ಹೋದೆ, ಇದನ್ನೆಲ್ಲ ದೊಡ್ಡದು ಮಾಡೋ ಅವಶ್ಯಕತೆ ಇತ್ತಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಹೌದು ಕಣೆ, ದೊಡ್ಡದು ಮಾಡೋ ಅವಶ್ಯಕತೆ ಇದೆ. ಈ ವಿಚಾರ ದೊಡ್ಡದಾಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಆ ಪುಟ್ಟ ಮಕ್ಕಳು ಮನಸ್ಸಲ್ಲಿ ದೊಡ್ಡದಾಗಿ ಮಾಡ ಬರೋ ಥರ ಮಾಡಿರೋದು ಯಾರು, ಇದರಿಂದ ಯಾರ ಕೈವಾಡ ಇದೆ, ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದಾನೆ ಅಂತ ಹೇಳಿ ನಿನಗಾದ್ರೂ ಯೋಚನೆ ಮಾಡಬೇಕು ಅಂತ ಗೊತ್ತಾಗ್ಲಿಲ್ವಾ? ಓಹೋ, ನೀನು ಅವನ್ನ ಇತ್ತೀಚೆಗೆ ದೂರ ಇಡೋದಕ್ಕೆ ನೋಡ್ತಾ ಇದ್ದೆಲ್ಲ, ಇದೇ ಕಾರಣಕ್ಕ ಇದೆಲ್ಲ ನಿಮ್ಮ ಅತ್ತೆ ಕಿತಾಪಿನ ಕಿತಾಪತಿನ ಅಂತ ಹೇಳಿ ಹೇಳ್ತಾ ಇರ್ತಾಳಾಗ. ಅಮ್ಮ ಹಾಗೆಲ್ಲ ಏನೂ ಇಲ್ಲ, ಇದ್ರ ಬಗ್ಗೆ ನೀನು ಜಾಸ್ತಿ ತಲೆ ಕೆಡಿಸ್ಕೋಬೇಡ. ತಲೆ ಕೆಡಿಸ್ಕೋಬೇಡ ಅಂತಂದರೆ ಅಕ್ಕಪಕ್ಕದ ಮನೆಯವ್ರಿಗೆ ಏನಾದ್ರೂ ಅವ್ನು ಮಾತಾಡೋ ವಿಚಾರ ಗೊತ್ತಾಯಿತು ಅಂತಂದರೆ ನಮ್ಮ ಮಾನ ಮರ್ಯಾದೆ ಎಲ್ಲ ಹಾಳಾಗೋಗುತ್ತೆ ಕಣೆ. ಜೀವ ಇಲ್ಲದೆ ಇದ್ರೂ ಹೇಗೋ ಬದುಕಿದ್ರು ಅಂತ ಹೇಳಿ ನೆನಪಲ್ಲಿ ಖುಷಿಯಿಂದ ನೆನಪಿಸ್ಕೋತಾರೆ, ಆದರೆ ಈ ರೀತಿ ಮಾನ ಮರ್ಯಾದೆ ಹೋಯ್ತು ಅಂತಂದರೆ ಬದುಕಿದ್ದಾಗಲೇ ಸತ್ತೋರ್ ಥರ ನೋಡ್ಬಿಡ್ತಾರೆ ಕಣೆ, ನೆನಪು ಅಸಹ್ಯವಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಕುಸುಮ ಹೋಗ್ಬಿಟ್ಟು, ಗುಂಡಣ್ಣ ನೀನು ಬೇಜಾರು ಮಾಡ್ಕೋಬೇಡ ಕಣೋ, ನಿನಗೆ ಮಾತಾಡಬೇಕು ಅಂತ ಇತ್ತು ಅಂತಂದರೆ ನನಗೆ ಫೋನ್ ಮಾಡೋದಲ್ವಾ, ನಾನು ನಿನಗೆ ಫೋನ್ ಮಾಡಿಕೊಡ್ತಿದ್ದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಜ್ಜಿ ಪ್ಲೀಸ್ ಅಜ್ಜಿ, ಫ್ರೆಂಡು ನನಗೆ ಹೇಳಿದರು ನಾನು ಯಾವುದೇ ಕಾರಣಕ್ಕೂ ನಿನಗೆ ಮಿಸ್ ಮಾಡೋದಿಲ್ಲ, ಬಂದು ಮಾತಾಡಿಸ್ತೀನಿ ನಿನ್ನ ಅಂತ ಹೇಳ್ಬಿಟ್ಟು, ಹಾಗಿದ್ಮೇಲೆ ಅವ್ರು ಹೇಗಜ್ಜಿ ಹೀಗೆಲ್ಲ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿದಾಗ, ನೋಡಪ್ಪ ಅವ್ರಿಗೇನೋ ಕೆಲಸ ಇದೆ ಅನಿಸುತ್ತೆ ಕಣೋ, ಇಲ್ಲ ಅಜ್ಜಿ ನಾನು ಒಂದೇ ಒಂದು ನಿಮಿಷ ಆದ್ರೂ ಮಾತಾಡಲೇಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ನಾನು ನಾನು ಫೋನ್ ಮಾಡ್ಕೊಡ್ತೇನೆ ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಫೋನ್ ಮಾಡ್ಕೊಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಸುನಂದ ಕೋಪ ಮಾಡ್ಕೊಂಡು ಬಂದ್ಬಿಟ್ಟು ಫೋನ್ನ ಪಟ್ಟ ಅಂತ ಕಿತ್ಕೊಂಡ್ಬಿಡ್ತಾಳೆ. ರೀ ಸುನಂದ, ಏನ್ರಿ ಆಗಿದೆ ನಿಮಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನಿಮ್ಗೆ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ, ಆ ಪುಟ್ಟ ಮ ಮಕ್ಳು ಮನಸ್ಸಲ್ಲಿ ಈ ರೀತಿ ಎಲ್ಲ ಬಂದು ಮ ವಿಷಯ ತಲುಪಿದೆ ಅಂತ ಅಂದರೆ ಇದ್ರ ಹಿಂದೆಲ್ಲ ಯಾರಿದ್ದಾರೆ ಅಂತ ನನಗೊಂದು ಅರ್ಥ ಆಗ್ತಾ ಇಲ್ಲ, ಯಾರಿದ್ದಾರೆ ಅಂತ ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಆ ಕಡೆ ತಿರ್ಕೊಂಡು ನನ್ನ ಮೇಲೆ ಅನುಮಾನ ಪಟ್ಟರೆ ಹೇಗೆ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಅನುಮಾನ ಅಲ್ಲ, ನೀವೇ ಇದನ್ನೆಲ್ಲ ಮಾಡಿರೋದು, ಅದಕ್ಕೆ ಅವನನ್ನ ಈ ಮನೆಗೆ ಸೇರಿಸೋದು ಬೇಡ, ಇಂಥದ್ದೇನಾದರೂ ಒಂದು ಆಗುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ, ಆದರೆ ಇವತ್ತು ನಡೆದೇ ಹೋಯಿತು. ಇವತ್ತು ಇವನು ಈ ರೀತಿ ಮಾತಾಡ್ತಾ ಇರೋದನ್ನ ಅಕ್ಕಪಕ್ಕದ ಜನಗಳೇ ಯಾರಾದರೂ ಕೇಳಿಸ್ಕೊಂಡ್ರೆ ನಾವು ಇರೋದಕ್ಕಾಗುತ್ತಾ? ಜೀವ ಇಲ್ಲದೆ ಇದ್ರೂ ದುಡ್ಡಿಲ್ಲದೆ ಇದ್ರೂ ತಿನ್ನೋದಕ್ಕಿಲ್ಲದೆ ಇದ್ರೂ ಬದುಕ್ಬೋದು ಕಣ್ರಿ, ಆದರೆ ಮಾನ ಮರ್ಯಾದೆ ಹೋದರೆ ಬದುಕೋದಕ್ಕಾಗುತ್ತಾ ಅಂತ ಹೇಳಿದಾಗ ಯಾರಿಗೆ ಗೊತ್ತಾಯಿತು, ಏನು ಗೊತ್ತಾಯಿತು? ಪುಟ್ಟ ಮಗು ಏನೋ ಆಸೆ ಪಟ್ಟು ಮಾತಾಡಬೇಕು ಅಂತ ಕೇಳ್ತಾ ಇದ್ದೆ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ? ಹೌದು ನಾನು ಮಾತಾಡ್ತೀನಿ ಅಮ್ಮ, ಅತ್ತೆ ಸ್ವಲ್ಪ ದಯವಿಟ್ಟು ಸುಮ್ಮನೆ ಇರ್ತೀರಾ, ಈಗಲೇ ನನ್ನ ತಲೆ ಕೆಟ್ಟೋಗಿದೆ, ಮತ್ತೆ ನೀವಿಬ್ಬರು ಜಗಳ ಮಾಡಬೇಡಿ ಅಂತ ಹೇಳಿದಾಗ ಜಗಳ ಮಾಡ್ತಾ ಇರೋದು ಯಾರೇ? ಇವರು ಇವ್ರು ಮಾಡ್ತಾ ಇರೋದಕ್ಕೆ ಕಣೆ ನಾನು ಈ ರೀತಿ ಮಾತಾಡ್ತಾ ಇರೋದು. ಒಬ್ಬೊಬ್ಬೊಬ್ಬೊಬ್ಬ ನೀವು ಮಾತಾಡ್ತಾ ಇದ್ದೀರಾ ಮಾತಾಡ್ತಾ ಇದ್ದೀರಾ, ಏನೋ ನಾನೇ ಬೇಕು ಅಂತ ಹೇಳಿ ಫೋನ್ ಮಾಡ್ಕೊಡ್ತೀನಿ ಅಂತ ಅನ್ನೋ ಥರ ಮಾತಾಡ್ತಾ ಇದ್ದೀರಾ. ಮತ್ತೇನ್ರಿ ಆ ಪುಟ್ಟ ಮಗು ಮಾತಾಡಬೇಕು ಅಂತ ಅಂದರೆ ಇಲ್ಲ ಅಂತ ಅನ್ಬೇಕು, ನೀವೇನು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇರೋದು?
ಅಮ್ಮ ದಯವಿಟ್ಟು ನೀವು ಈ ರೀತಿ ಎಲ್ಲ ಆ ಜಗಳ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ನಾನು ಇರೋದಿಲ್ಲ, ಎಲ್ಲಿಗಾದ್ರೂ ಹೊರ್ಟೋಗ್ಬಿಡ್ತೀನಿ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹೌದೌದು, ಈ ಮನೆಯಲ್ಲಿ ಎಲ್ರಿಗೂ ಬಾಯಿ ಮುಚ್ಚಿಸೋಕೆ ಅಂತ ಸಿಗೋದು ನಾನೊಬ್ಳೇ ಅಲ್ವಾ ಅಂತ ಹೇಳ್ತಾ ಇರ್ತಾರೆ. ನೋಡಿ ಸುನಂದ, ಅವನು ಫೋನ್ ಮಾಡಬೇಕು ಅಂತ ಹೇಳಿ ಕೇಳ್ತಾ ಇದ್ದಾನೆ, ಫೋನ್ ಕೊಡಿ ಅಂತ ಹೇಳಿದಾಗ ಇಲ್ಲ ಬಿತ್ತವ್ರೆ ನಾನು ಕೊಡೋದಿಲ್ಲ, ಅವನ ಜೊತೆ ಮಾತಾಡಬಾರ್ದು ಅಷ್ಟೇ ಅಂತ ಹೇಳಿದಾಗ ಯಾಕಜ್ಜಿ ಹಾಗೆಲ್ಲ ಮಾತಾಡ್ತೀರಾ, ಏನಾಗಿದೆ ಅಂತ ಹೇಳಿ ಕೇಳ್ತಾ ಇರ್ಬೇಕಿದ್ರೆ ಏಯ್ ನಿನ್ಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಾಗೋದಿಲ್ಲ, ನೀನು ಬಾಯಿ ಮುಚ್ಕೊಂಡು ಕುತ್ಕೊಳ್ಳೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಎಲ್ಲ ಸುನಂದ, ಅವತ್ತು ತನ್ವಿ ಅವ್ರ ಅಪ್ಪನ ಜೊತೆ ಮಾತಾಡಬೇಕು ಅಂತ ಹೇಳಿ ಹಠ ಮಾಡ್ತಿದ್ಲು, ಅಳ್ತಿದ್ಲು ಅಂತ ಹೇಳಿದ್ದಕ್ಕೆ ನೀವೇ ಹೋಗಿ ತಾನೆ ಅವರ ಅಪ್ಪನ ಬಿಡಿಸ್ಕೊಡೋದಕ್ಕೆ ಸಹಾಯ ಮಾಡಿದ್ದು. ಹೌದು ಮಾಡಿದೆ, ಅವರ ಅಪ್ಪ ಅಂತ ಹೇಳಿದಾಗ ಯಾರೀ ಅಪ್ಪ? ಹೌದು ಅವ್ರ ಅಪ್ಪನ ಸಹಾಯ ಮಾಡೋದಕ್ಕೆ ಇಷ್ಟೆಲ್ಲ ಕೇಳ್ತಾ ಇದ್ದಾರಲ್ಲ, ಇವನು ಯಾರೋ ಮೂರನೇವ್ರಿಗೋಸ್ಕರ ನೀವ್ಯಾಕೆ ಇದನ್ನೆಲ್ಲ ಮಾಡಬೇಕು? ಏನು ಮೂರನೇವ್ರ? ಆದಿ ಈ ಮನೆಗೆ ಮೂರನೇವನ? ಅವನು ನನ್ನ ಫ್ರೆಂಡು ಕಣ್ರಿ, ಈ ಮನೆಗೆ ಅವನು ಹೆಗ್ಲು ಕೊಟ್ಟು ನಿಂತ್ಕೊಂಡಿರೋದು, ಏನೇ ಆದ್ರೂ ಕೂಡ ಭಾಗ್ಯನ ಜೊತೆಗೆ ನಿಂತು ಸಪೋರ್ಟ್ ಮಾಡಿರೋದು ಅವನು. ಯಾವಾಗಲೂ ಕಟ್ಕೊಂಡಿರೋ ಗಂಡ ಅನ್ನೋದನ್ನು ನೋಡ್ದೇನೆ ಮಕ್ಕಳು ಎದೆ ಹತ್ರ ಬೆಳೀತಾ ಇದ್ದಾರೆ, ಅಪ್ಪ ಅಮ್ಮ ಇದ್ದಾರೆ ಅನ್ನೋದನ್ನು ಕಾಣ್ದೇನೆ ಹೆಂಡ್ತಿಗೆ ಯಾವಾಗಲೂ ಕೂಡ ಹೊಡೆದು ಹೀಯಾಳ್ಸಿ, ಎಮ್ಮೆ ನೀನೇನಕ್ಕೂ ಪ್ರಯೋಜನಕ್ಕಿಲ್ಲ, ಮನೆಯಲ್ಲಿ ಬರೀ ಅಡುಗೆ ಮಾಡ್ಕೊಂಡು ಬಿದ್ದಿರೋದಕ್ಕೆ ಅಷ್ಟೇ ಪ್ರಯೋಜನಕ್ಕಿದೆಯಾ ಅಂತ ಹೇಳಿ ಹೀಯಾಳ್ಸಿ ಅವಮಾನ ಮಾಡಿ ನಾಲ್ಕು ಜನದ ಮುಂದೆ ಅವನಿಗೆ ಎಷ್ಟೆಲ್ಲ ಅವಮಾನ ಮಾಡಿದ್ದಾಳೆ. ಭಾಗ್ಯಂಗೆ ಇಷ್ಟೆಲ್ಲ ಅವಮಾನ ಆದ್ರೂ ಅವಳ ಜೊತೆ ಸಹಿಸ್ಕೊಂಡು ಬಾಳ್ತಿದ್ಲು. ಅದು ಅಲ್ಲದೆ ಅವನು ಅವಳನ್ನ ಬಿಟ್ಟು ಬೇರೆ ಹುಡುಗಿನ ಜೊತೆ ಮದುವೆ ಮಾಡ್ಕೊಂಡು ಹೋಗಿದ್ದಾನೆ. ಆದರೂ ನಿನ್ಗವರು ಮನೆಯವರು, ಅವನು ಯಾರೋ ದೂರದವ್ರು ಆಗಬೇಕಾಗಿಲ್ಲ, ನಿಮಗೆ ಹತ್ರದವರೇ ಆಗಬೇಕು. ಆದರೆ ಆದಿ, ನೀವು ಕೆಲಸಕ್ಕೆ ಬರೀ ಅಡುಗೆ ಮನೆಗೆ ಮಾತ್ರ ಸೀಮಿತ ಅಲ್ಲ, ಹೊರಗಡೆ ದುಡ್ದು ನಿಮ್ಮ ಜೀವನನ ನೀವು ಕಟ್ಕೋಬೋದು ಅಂತ ಹೇಳಿ ಅದೇನೋ ಕ್ಯಾಂಟ್ರಿಂಗಿಗೆಲ್ಲ ಬಂದು ಸಹಾಯ ಮಾಡಿ ಹೀಗೆ ಮಾಡಬೇಕು ಅಂತ ಹೇಳಿ ಬೆನ್ಕೊಟ್ಟು ನಿಂತ್ಕೊಂಡಿದ್ದು ಇವನು ಮೂರನೇವನು. ಅದೇ ಕಟ್ಕೊಂಡಿರೋ ಹೆಂಡ್ತಿನ ಜೈಲಿಗೆ ಕಳಿಸ್ಬೇಕು ಅಂತ ಹೇಳಿ ಹುಟ್ಟಿದ ಹಬ್ಬದ ದಿನನೇ ಜೈಲಿಗೆ ಕಳಿಸಿದ್ನಲ್ಲ, ಅವನು ನಿಮಗೆ ಹತ್ರದವನು. ಏನೇ ಕಷ್ಟ ಆದರೂ ಕೂಡ ಭಾಗ್ಯ ಜೈಲಲ್ಲಿ ಇರಬಾರ್ದು ಅಂತ ಹೇಳಿ ಕಷ್ಟ ಬಿದ್ದು ಬಿಡಿಸ್ಕೊಂಬರಲ್ಲ ಇವರು ಮೂರನೇವರು ಅಲ್ವೇನ್ರಿ? ಇದನ್ನೆಲ್ಲ ಮೆಚ್ಚಬೇಕು ಕಣ್ರಿ ಸುನಂದ ಅಂತ ಹೇಳಿದಾಗ, ಅತ್ತೆ ಅತ್ತೆ ದಯವಿಟ್ಟು ದಯವಿಟ್ಟು ಸುಮ್ಮನಿರಿ ಅತ್ತೆ, ಹೀಗೆಲ್ಲ ಮಾತಾಡಬೇಡಿ, ಸ್ವಲ್ಪ ಸುಮ್ಮನಿರ್ತೀರಾ? ಯಾಕೆ ವಿಚಾರನ ಇಷ್ಟು ದೊಡ್ಡದು ಮಾಡ್ತಾ ಇದ್ದೀರಾ? ಏನು ವಿಚಾರನ ದೊಡ್ಡದು ಮಾಡ್ತಾ ಇರೋದಾ? ಚಿಕ್ಕ ವಿಷಯನೇನೆ ಇದು, ಚಿಕ್ಕ ವಿಷಯನ? ಈ ವಿಚಾರನ ಯಾರನ್ನಾದ್ರೂ ಚಿಕ್ಕದು ಅಂತ ಅಂತಾರೇನೆ? ಯಾರಾದರೂ ಕೇಳಿಸ್ಕೊಂಡ್ರೆ ನಮ್ಮ ಮನೆ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತೇನೆ ನಿನಗೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏ ಏನೋ ಪ್ರಪಂಚ ಮುಳುಗೋಗೋದಿಲ್ಲ, ಇದ್ದಾಗೆ ಇರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಇವರು ಬೀಗರು ಕೂಡ ಬಂದಿರ್ತಾರೆ. ಏನಾಯಿತು, ಯಾಕೆ ಇಷ್ಟೆಲ್ಲ ಗಲಾಟೆ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಏನಿಲ್ಲ, ಹಾಗೆ ಸ್ವಲ್ಪ ತನ್ಮಯ್ ಏನೋ ಫೋನಲ್ಲಿ ಮಾತಾಡಬೇಕು ಅಂತ ಕೇಳಿದ್ದಪ್ಪ ಅದಕ್ಕೆ ಅಂತ ಹೇಳಿ ಹೇಳಿರ್ತಾರೆ. ಸರಿ ಆಯಿತು ಬೀಗ್ರೆ ಬನ್ನಿ, ನಾವು ದೇವಸ್ಥಾನದ ಕಡೆ ಹೋಗ್ಬರೋಣ ಅಂತ ಹೇಳಿ ಅವ್ರು ಮತ್ತೆ ಹಾಗೆ ವಾಪಸ್ ಹೋಗ್ಬಿಡ್ತಾರೆ. ಈ ಕಡೆ ನೋಡಿದ್ರೆ ತಾಂಡವ್ ಮನೆಗೆ ಬರ್ತಾನೆ. ಶ್ರೇಷ್ಠ ಫುಲ್ಲು ಕೋಪ ಮಾಡ್ಕೊಂಡಿರ್ತಾಳೆ. ಇಷ್ಟೊತ್ತವರೆಗೂ ಅವಳನ್ನ ಸಮಾಧಾನ ಮಾಡಿ ಮನೆಯಲ್ಲೊಬ್ಳು ಹೆಂಡತಿ ಇರ್ತಾಳೆ, ಇವಳು ನೋಡ್ಕೋಬೇಕು ಅಂತಲೇ ಹೀಗೆ ಬರ್ತಾ ಇದ್ದಾನೆ. ಏ ತಾಂಡವ್ ನಿಂತ್ಕೊಳ್ಳೋ ಅಂತ ಹೇಳ್ತಾನೆ. ಏನು ಶ್ರೇಷ್ಠ ಅಂತ ಹೇಳಿದಾಗ, ಎಲ್ಲಿಗೋಗಿದ್ದೆ ಎಷ್ಟೊತ್ತವರೆಗೂ ಅಂತ ಹೇಳಿದಾಗ, ನಾನು ಎಲ್ಲಿಗಾದರೂ ಹೋಗೋದಿರಲಿ, ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲನೂ ಯಾಕೆ ಇಲ್ದಂಗೆ ಮಾಡಿದ್ಯಾ, ಝೀರೋ ಇದೆ, ಯಾಕೆ ನನ್ನ ಅಮೌಂಟ್ ನನ್ನ ಅಕೌಂಟಲ್ಲಿರೋ ಅಮೌಂಟ್ ಎಲ್ಲ ತೆಗೆದು ಎಲ್ಲಿಟ್ಟಿದ್ಯಾ ಅಂತ ಹೇಳಿದಾಗ, ಅದು ಎಲ್ಲಿ ಸೇಫಾಗಿರಬೇಕೋ ಅಲ್ಲೇ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ.
ನನಗೆ ನನ್ನ ಯೂಸ್ಗೆ ಇಲ್ಲದೆ ಇರೋಂಥ ಪರಿಸ್ಥಿತಿನಲ್ಲಿ ಬಿಟ್ಟು ಅಮೌಂಟ್ ಎಲ್ಲನೂ ಯಾಕೆ ತೆಗ್ದಿಟ್ಟಿದ್ಯಾ ಅಂತ ಹೇಳಿದಾಗ, ಯಾಕೆ ತೆಗ್ದಿಡಬಾರ್ದಾಗಿತ್ತಾ? ನೀನು ನಿನ್ನ ಮಕ್ಕಳಿದಾರಲ್ಲ, ಆ ಮರಿ ಭಾಗ್ಯ ಭಾಗ್ಯಂಗುಟ್ಟಿರೋ ಮರಿ ರಾಕ್ಷಸಿಗಳು, ಅವರಿಗೆಲ್ಲ ಖರ್ಚು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿದಾಗ, ಏಯ್ ನನ್ನ ಮಕ್ಕಳು ಅವರು, ನನ್ನ ಮಕ್ಳಿಗೆ ನಾನು ಖರ್ಚು ಮಾಡ್ತೀನಿ ಕಣೆ, ಅದನ್ನೆಲ್ಲ ಕೇಳೋದಕ್ಕೆ ನೀನು ಯಾರು ಅಂತ ಹೇಳಿದಾಗ, ನಾನು ನಿನ್ನ ಮದುವೆ ಆಗಿರೋ ನಿನ್ನ ಹೆಂಡತಿ ಅಂತ ಹೇಳ್ತಾ ಇರ್ತಾಳೆ. ಶ್ರೇಷ್ಠ, ಏನು ಮಾತಾಡ್ತಾ ಇದೀಯ ನೀನು? ಹೌದು, ನೀನು ಬೇಕಾಬಿಟ್ಟಿ ಅವರಿಗೆಲ್ಲ ಖರ್ಚು ಮಾಡೋದು ನನಗಿಷ್ಟ ಆಗೋದಿಲ್ಲ, ನಮ್ಮ ಯೂಸಿಗೆ ಮಾತ್ರ ನೀನು ದುಡ್ದಿರೋ ದುಡ್ಡು ಖರ್ಚಾಗಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏಯ್ ಸುಮ್ಮನೆ ಇದನ್ನೆಲ್ಲ ಅತಿಯಾಗಿ ಮಾಡಬೇಡ ಶ್ರೇಷ್ಠ, ನನ್ನ ಮಕ್ಳಿಗೆ ನಾನು ಹೇಗಾದರೂ ಖರ್ಚು ಮಾಡ್ಕೋತೀನಿ, ನನ್ನ ಮಕ್ಳ ಮೇಲೆ ನಿನಗೆ ಪ್ರೀತಿ ಇಲ್ವಾ? ಇಲ್ಲ ಕಣೋ, ನನಗೆ ನಿನ್ನ ಮಕ್ಳ ಮೇಲೆ ಪ್ರೀತಿ ಇಲ್ಲ, ನಾನೇ ಪ್ರೀತಿ ಪಡಬೇಕು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಹಾಗಿದ್ರೆ ತನ್ವಿನ ನೀನು ಈ ಮನೆಯಲ್ಲಿ ಕರ್ಕೊಂಡು ಬಂದು ಇಟ್ಕೊಂಡಿದ್ದು, ನಾನು ಇಷ್ಟಪಟ್ಟಿದ್ದು ಬರೀ ನಿನ್ನ ನಿನ್ನ ಮ ನಿನ್ನ ಮಾತ್ರ, ನಿನ್ನ ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋ ಹಣೆ ಬರ ನನಗೇನಿದೆ, ನಾನು ಯಾಕೆ ಅವರಿಗೆಲ್ಲ ಪ್ರೀತಿ ಕೊಡಬೇಕು, ಅವರೇನು ನನಗೆ ಹುಟ್ಟಿದಾರ, ಬೇರೆ ಯಾರಿಗೂ ಹುಟ್ಟಿರೋ ಮಕ್ಕಳು ನಾನು ನಾನು ಯಾಕೆ ನೋಡ್ಕೋಬೇಕು ಅಂತ ಹೇಳ್ತಾಳೆ. ಶ್ರೇಷ್ಠ, ತುಂಬ ದೊಡ್ಡ ತಪ್ಪು ಮಾಡ್ತಾ ಇದೀಯಾ, ನನ್ನ ಮಕ್ಕಳನ್ನ ನೀನು ಈ ರೀತಿ ಎಲ್ಲ ನೋಡ್ತಾ ಇದೀಯಾ, ಇದೆಲ್ಲದಕ್ಕೂ ನಾನು ಸುಮ್ಮನೆ ಇರೋದಿಲ್ಲ. ಏನು ಮಾಡ್ತೀಯಾ, ಏನು ಮಾಡ್ತೀಯಾ? ನೀನು ಯಾವಾಗಲೂ ಕೂಡ ನಮ್ಗುಟ್ಟೋ ನಮ್ಮ ಮಕ್ಳಿಗೆ ಮಾತ್ರನೇ ಪ್ರೀತಿ ತೋರಿಸ್ಬೇಕು, ಅವ್ರ ಜೊತೆ ಪ್ರೀತಿ ತೋರಿಸ್ತಾ ಇದ್ರೆ ಮಾತ್ರ ನಾನು ಮನಸ್ಫೂರ್ತಿಯಾಗಿ ಖುಷಿಯಾಗಿ ಅದನ್ನು ನೋಡಿ ಸಂತೋಷ ಪಡೋದಕ್ಕಾಗೋದು. ಅವರಿಗೆಲ್ಲ ಖುಷಿ ಪಡೋದು, ಅವರಿಗೆಲ್ಲ ಖರ್ಚು ಮಾಡೋದು, ಅವ್ರ ಜೊತೆ ಇರೋದು, ಇದನ್ನೆಲ್ಲ ನಾನು ಯಾವುದೇ ಕಾರಣಕ್ಕೂ ಒಪ್ಪೋದು ಇಲ್ಲ, ಖುಷಿನೂ ಪಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗಿದ್ರೆ ಈ ಮನೆಯಲ್ಲಿ ನೀನು ನೀನಾಗೇ ಇರು, ನಾನು ಇಲ್ಲಿಂದ ಹೊರಟೋಗ್ತೀನಿ, ತಾಂಡವ್ ತುಂಬ ದೊಡ್ಡ ತಪ್ಪು ಮಾಡ್ತಾ ಇದೆಯಾ, ನಿನ್ನನ್ನು ಬಿಟ್ಟೋದ್ರೆ ನರ್ಕ ಅನುಭವಿಸ್ತೀಯಾ ಅಂತ ಹೇಳಿದಾಗ, ನಿನ್ನ ಬಿಟ್ಟೋದ್ರೆ ನಾನು ಸ್ವರ್ಗಕ್ಕೆ ಕಣೆ ಹೋಗೋದು, ನನ್ನ ಮಕ್ಕಳಿಗೆ ನೀನು ಇಷ್ಟು ಬೆಲೆ ಕೊಡ್ತೀಯಾ ಅಂತ ಅಂದಮೇಲೆ ನಿನ್ನಂಥವಳ ಜೊತೆ ಇರೋದಕ್ಕೆ ನನಗೂ ಅವಶ್ಯಕತೆ ಇಲ್ಲ, ಅವರು ನನ್ನ ಮಕ್ಕಳು, ನನ್ನ ಮಕ್ಕಳ ಜೊತೆನೇ ನಾನು ಇರ್ತೀನಿ ಅಂತ ಹೇಳಿದಾಗ, ಓ ಇವಾಗಲೇ ನಾನು ಸಾಕಾಗಿ ಅವಳ ಜೊತೆ ಇರೋದಕ್ಕೆ ಹೊರಟೋಗ್ಬಿಟ್ಯಾ ಅಂತ ಹೇಳಿದಾಗ, ಹೌದು ಕಣೆ, ನಾನು ಅವಳ ಜೊತೆನೇ ಇರ್ತೀನಿ, ತಾಂಡವ್ ನೀನು ಇಲ್ಲಿಂದ ಹೋದರೆ ತುಂಬ ದೊಡ್ಡ ಅನುಭವಿಸ್ತೀಯಾ ತಪ್ಪು ಅಂತ ಹೇಳ್ತಾ ಇದ್ರು ಕೂಡ ಅವನು ಏನು ಕೇಳೋದಿಲ್ಲ, ಅಲ್ಲಿಂದ ಹೊರಟೆ ಬಿಡ್ತಾನೆ. ಈ ಕಡೆ ಭಾಗ್ಯ ಅವಳು ಹೇಳ್ತಾ ಇರ್ತಾಳೆ, ಮಾತಾಡಬೇಡಿ ಇದ್ರ ಬಗ್ಗೆ ಮಾತಾಡಬೇಡಿ ಅಂತ ಹೇಳ್ಬಿಟ್ಟು, ಆದರೂ ಕೂಡ ಕುಸುಮ ನಾನು ಫೋನ್ ಮಾಡೇ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಫೋನ ಕಿತ್ಕೊಂಡು ಫೋನ್ ಮಾಡಿಬಿಟ್ಟು ಕೊಟ್ಬಿಡ್ತಾಳೆ. ಆಗ ಅದೇ ರಿಸೀವ್ ಮಾಡ್ತಾನೆ. ಇದೇನಿದು ಭಾಗ್ಯವ್ರು ಇಷ್ಟೊಂದು ಸಲ ಫೋನ್ ಮಾಡ್ತಾ ಇದ್ದಾರೆ ಅದು ಕುಸುಮ ಫೋನಲ್ಲಿ ಅಂತ ಹೇಳಿ ರಿಸೀವ್ ಮಾಡಿದಾಗ, ಹಲೋ ಹೇಳಿ ಅಂತ ಹೇಳಿದಾಗ, ಅಂಕಲ್ ನಾನು ಅಂಕಲ್ ತನ್ಮಯ್ ಅಂತ ಹೇಳಿದಾಗ, ತನ್ಮಯ್ ಹೇಳು ಹೇಗಿದೆಯೋ ಅಂತ ಹೇಳಿದಾಗ, ಆರಾಮಾಗಿಲ್ಲ ಅಂಕಲ್, ತುಂಬ ಬೇಜಾರಲ್ಲಿ ಕೂತಿದ್ದೀನಿ, ಯಾಕೋ ಏನಾಯಿತು, ನೀವು ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ರಿ ಆದರೆ ಬರಲೇ ಇಲ್ಲ, ಯಾಕೆ ಅಂಕಲ್ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಅದು ಸ್ವಲ್ಪ ಕೆಲಸ ಇತ್ತಪ್ಪ ಅಂತ ಹೇಳಿದಾಗ, ಇಲ್ಲ ಅಂಕಲ್ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನೀವು ಎಷ್ಟೇ ದೊಡ್ಡ ಮೀಟಿಂಗಲ್ಲಿದ್ದರೂ ಕೂಡ ನಾನು ಫೋನ್ ಮಾಡಿದ್ರೆ ರಿಸೀವ್ ಮಾಡಿ ಮಾತಾಡ್ತಾ ಇದ್ರಿ, ನನಗೇನಾಯಿತು ಯಾಕೆ ಇಷ್ಟು ಬೇಜಾರಾಗಿದೆಯಾ ಅಂತ ಕೇಳ್ತಾ ಇದ್ರಿ, ಆದರೆ ಇವತ್ತು ನೀವು ನಮ್ಮ ಮನೆಗೆ ಬಂದಿಲ್ಲ, ಯಾಕಂಕಲ್ ನಮಗೆ ನಮ್ಮಿಂದ ಏನಾದರೂ ಬೇಜಾರಾಯ್ತಾ, ಅಮ್ಮ ನಿಮ್ಗೆ ಏನಾದರೂ ಅಂದ್ಲಾ, ಅದಕ್ಕೆ ಹರ್ಟಾಯ್ತಾ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಹಾಗೆಲ್ಲ ಏನೂ ಇಲ್ಲ ತನ್ಮಯ್ ಅಂತ ಹೇಳಿ ಬೇಜಾರು ಮಾಡಿಕೊಂಡು ನೋಡ್ತಾ ಇರ್ತಾನೆ.